ಬೇಸಿಗೆ ಶಿಬಿರ ಸಮಾರೋಪ ಸಮಾರಂಭ. ಸೋಲಾಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಉಚಿತ ಬೇಸಿಗೆ ಶಿಬಿರವನ್ನು ಮುಂದೆ ಬರುವ ಸ್ವಕ ಮೌಲ್ಯಮಾಪನದ ಕಾರಣದಿಂದಾಗಿ ಮುಗಿಸಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಹೆಚ್ಚು ದಿನಗಳ ಕಾಲ ಶಿಬಿರವನ್ನು ಎಲ್ಲರ ಸಹಯೋಗದೊಂದಿಗೆ ಮಾಡೋಣ ಎಂದು ಮುಖ್ಯ ಶಿಕ್ಷಕ ಪರಮೇಶ್ವರಪ್ಪ ಹೇಳಿದರು. ಮುಖ್ಯ ಅತಿಥಿ ನಿವೃತ್ತ ಶಿಕ್ಷಕ ಪ್ರಕಾಶ್ ಮಾತನಾಡಿ, ಪೋಷಕರು ಸಾವಿರಾರು ರೂ ಕೊಟ್ಟು ಶಿಬಿರಗಳಿಗೆ ಮಕ್ಕಳನ್ನು ಕಳಿಸುವುದು ಸಾಮಾನ್ಯ, ಆದರೆ ಉಚಿತವಾಗಿ ಶಿಬಿರಗಳನ್ನು ಆಯೋಜಿಸುವುದು ವಿರಳ. ಅದು ನಮ್ಮ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಾಡಿರುವುದು ಸಂತಸದ ವಿಚಾರ. ಅದರಲ್ಲಿ ನಾನು ಭಾಗಿಯಾಗಿದ್ದು ಇನ್ನೂ ಸಂತಸ ತಂದಿದ್ದು, ಎಲ್ಲಾ ಮಕ್ಕಳು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಶಿಬಿರದಲ್ಲಿ ಹದಿನೆಂಟು ಜನ ಸಂಪನ್ಮೂಲ ವ್ಯಕ್ತಿಗಳು ಬಂದು ಕಲಿಸಿದ್ದು, ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಕುಮಾರಿ ಧನಲಕ್ಷ್ಮೀ ಸಾನಿಕಾ ಪ್ರಾರ್ಥಿಸಿದರು. ಶಿಕ್ಷಕರು ಶಿಬಿರದ ವಿದ್ಯಾರ್ಥಿಗಳು ಅನಿಸಿಕೆಗಳನ್ನು ಹಂಚಿಕೊಂಡರು. ಅಧ್ಯಕ್ಷತೆಯನ್ನು ಮುಖ್ಯೋಪಾಧ್ಯಾಯರಾದ ಪರಮೇಶ್ವರಪ್ಪ ವಹಿಸಿದ್ದರು. ಶಿಕ್ಷಕರಾದ ಹೇಮಂತ್ ಕುಮಾರ್, ಮಲ್ಲಿಕಾರ್ಜುನಪ್ಪ, ರೇಣುಕಪ್ಪ, ಸವಿತಾ, ಯೋಗರಾಜೇಶ್ವರಿ, ಉಷಾ, ವಿನೋದ, ಶಿಬಿರದ ಮಕ್ಕಳು ಇತರರು ಇದ್ದರು. ವರದಿ Solapur S Shivamurthy, Ajjampura, T V thirteen Karnataka.
ಪ್ರಚಾರ ಆಗ್ತಿರೋದ್ರಿಂದ ಎಲ್ಲದಕ್ಕೆ ಮೂಲ ಕಾರಣ ನೀವೇ. ನೀವಿಲ್ದರೆ ನಾವೇನು ಮಾಡಕ್ಕಾಗಲ್ಲ, ನಾನಾವೇ ಏನು ಕಾರ್ಯಕ್ರಮಗಳನ್ನ ಹಮ್ಮಿಕೊಳಕ್ ಆಗೋದಿಲ್ಲ. ನಿಮಗೋಸ್ಕರ ಮಾಡಿರುವಂತ ಕಾರ್ಯಕ್ರಮಗಳಿವು. ಆದ್ರೆ ನನಗೇನಿಸ್ತಾ ಇದೆ ಅಂದ್ರೆ, ಈ ಅಷ್ಟು ಇಷ್ಟೆಲ್ಲಾ ಪ್ರಚಾರ ಮಾಡಿ, ಇಷ್ಟೆಲ್ಲಾ ಕಾರ್ಯಕ್ರಮಗಳು ಹಮ್ಮಿಕೊಂಡು, ಇಷ್ಟೆಲ್ಲಾ ವಿದ್ಯಾರ್ಥಿ ನಿಲಯಗಳಿಗೆ ಎಲ್ಲ ಸಂಘ ಸಂಸ್ಥೆಯವರು ಆ ಕೈ ಜೋಡಿಸಿದರೆ, ಈ ಊರಿನ ಎಲ್ಲಾ ಸಂಘ ಸಂಸ್ಥೆಯವರು ಕೈ ಜೋಡಿಸಿದರೆ, ಆ ಈ ಕೈ ಜೋಡಿಸುವಿಕೆಯಿಂದ ಮುಂದಿನ ದಾಖಲಾತಿ ಈ ಸರ್ ಹೇಳಿದಾಗೆ ತಡೆಯಕ್ಕಾಗಲ್ವೇನೋ ಅಂತ ಜಾಸ್ತಿ ಬರ್ಬೋದು ಅಂತ ಅನ್ಕೊಂಡಿದೀನಿ. ಯಾಕೆಂದ್ರೆ ಆ ಗರ್ಲ್ಸ್ ಹಾಸ್ಟೆಲ್ ಓಪನ್ ಆದ್ರೆ ಹೆಚ್ಚು ದಾಖಲಾತಿ ಆಗುತ್ತೆ, ಮತ್ತೆ ಇಲ್ಲಿ ಬಾಯ್ಸ್ ಹಾಸ್ಟೆಲ್ ಹೆಚ್ಚುವರಿ ತಗೊಂಡ್ರೆ ಜಾಸ್ತಿ ಹುಡುಗರು ಅಡ್ಮಿಷನ್ ಆಗ್ತಾರೆ. ಈಗಾಗಲೇ ಎಲ್ಲಾ ಕಡೆ ಪ್ರಚಾರ ಆಗಿರೋದ್ರಿಂದ ನಮ್ಮ ಶಾಲೆಯ ದಾಖಲಾತಿ ಇನ್ನು ಜಾಸ್ತಿ ಆಗುತ್ತೆ ಅಂತ ನನಗೆ ಭರವಸೆ ಇದೆ. ಈ ನಡುವೆ ನಮ್ ರಿಸಲ್ಟ್ ಬಂದ್ಬಿಟ್ರಂತೂ ಹ್ಮ್ ನಮ್ದು ಎಸ್ ಎಲ್ ಸಿ ರಿಸಲ್ಟ್ ಈಗ ಮೈನ್ ಆಗ್ಬಿಟ್ಟಿದೆ. ಆ ಎಸ್ ಎಲ್ ಸಿ ರಿಸಲ್ಟ್ ತುಂಬಾ ಚೆನ್ನಾಗಿ ಬಂದಿದೆ, ಬಂತು ಅಂದ್ರೆ ಬರುತ್ತೆ ಅಂತ ಭರವಸೆ ಇದೆ. ಎಲ್ಲ ಕಡೆ ಹೇಳ್ಕೊಂಡ್ಬಿಟ್ಟಿದೀವಿ, ಹಾಗಾಗಿ ಬರುತ್ತೆ. ಹುಡುಗರು ಸಹ ಭರವಸೆ ಕೊಟ್ಟಿದ್ದಾರೆ ಚೆನ್ನಾಗಿ ಬರ್ದಿದೀವಿ ಅಂತೇಳಿ. ಹಾಗಾಗಿ ನಮ್ಮ ಫಲಿತಾಂಶ ತುಂಬಾ ಚೆನ್ನಾಗಿ ಬಂದ್ಬಿಟ್ರೆ ಅದು ಸಹ ನಮಗೆ ಮುಂದಿನ ಕಾರ್ಯಕ್ರಮಕ್ಕೆ ಬಾಕ್ಸ್ ದಾನವನ್ನ ರಾಘವೇಂದ್ರ ಸರ್ ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಯ್ತು. ಮತ್ತೆ ಚೆಸ್ ಬೋರ್ಡ್ ಗಳನ್ನ ದಾನ ಕೊಟ್ಟಿದ್ದಾರೆ. ಮತ್ತೆ ಈ ಕಲೆ ಇಷ್ಟೊಂದು ಚೆನ್ನಾಗಿ ಕಾಣೋದಕ್ಕೆ ಎಲ್ಲಾ ಅಧಿಕಾರಿಗಳು ಮತ್ತು ಹೊಗಳ ಹೊಗಳಿಲಿಕ್ಕೆ ನಮ್ಮ ಡ್ರಾಯಿಂಗ್ ಸರ್ ರೇಣುಕಪ್ಪ ಸರ್ ಅವರ ಸಹಕಾರದಿಂದ, ಎಲ್ಲಾ ಶಿಕ್ಷಕರ ಸಹಕಾರದಿಂದ.
ತಾಯ ದರುಶನದಿಂದ ಅರಳಿತು ವದನ, ಅಂಧಕಾರದ ಚೆಲುವು ನೋಡಿತು ನಯನ. ಸುತ್ತಮುತ್ತಲೂ ಎಲ್ಲ ತಾಯ ದರ್ಶನ, ಸುತ್ತಮುತ್ತಲೂ ಎಲ್ಲ ತಾಯ ದರ್ಶನ. ಶಾರದೆ ಗಾನ ಶೃಂಗೇರಿಯ ಧ್ಯಾನ, ಶಾರದೆ ಗಾನ ಶೃಂಗೇರಿಯ ಧ್ಯಾನ.
ಕೂಡ ನಮಗೆ ಒಪ್ಪಿಗೆ ಕೊಟ್ಟರು. ಪ್ರಾರಂಭ ಮಾಡಿದ್ವು. ತುಂಬ ಚೆನ್ನಾಗೇ ಮೂಡಿ ಬರ್ತಾ ಇದೆ. ಬೇಸಿಗೆ ಶಿಬಿರ ತುಂಬ ಚೆನ್ನಾಗಾಯಿತು. ಬೋರ್ಡನ್ನು ಬರೆದು ಹೊರಗಡೆ ಇಟ್ಟು ಹೊರಗಡೆ ಇಟ್ಟ ಇಟ್ಟಂತ ಸಂದರ್ಭದಲ್ಲಿ ಬೋರ್ಡನ್ನು ನೋಡಿ ಉಚಿತವಾಗಿ ಬಂದು ನಾವೊಂದು ಕ್ಲಾಸನ್ನು ತೆಗೆದುಕೊಳ್ಬೋದಾ ಅಂತ ಕೇಳಿ ಬಂದು ತೆಗೆದುಕೊಂಡಂತದ್ದು ನಿದರ್ಶನಗಳು ಸಾಕಷ್ಟಿದಾವೆ. ಹಾಗೇನೆ ನಿವೃತ್ತ ಆ ಶಿಕ್ಷಕಿದ್ದಾರೆ. ತುಂಬಾ ಚೆನ್ನಾಗಿ ನಾಲ್ಕು ಹತ್ತೊಂಬತ್ತನೇ ತಾರೀಕಿಂದ ಹಿಡಿದು ಇವತ್ತಿನವರೆಗೂ ಕೂಡ ತುಂಬಾ ಚೆನ್ನಾಗಿ ಕ್ಲಾಸಸ್ ನಡೆದು. ಹೇಮಂತ್ ಸರ್ದು ಯಾವತ್ತೂ ಕ್ಲಾಸ್ ಇರ್ತಿತ್ತು, ನಂದು ಒಂದೊಂದು ಕ್ಲಾಸ್ ಇದ್ದೇ ಇರ್ತಿತ್ತು. ನಿಮಗೆ ಕಂಪ್ಯೂಟರ್ ಶಿಕ್ಷಣ ಸಿಕ್ಕಿದೆ, ಕನ್ನಡ ಪ್ರಬಂಧ ಬರೆಯುವಂಥದ್ದು ಸಿಕ್ಕಿದೆ, ಆ ವೇದ ಗಣಿತ, ವಿನೋದ ಗಣಿತ ಸಿಕ್ಕಿದೆ.
ಸಮಾರಂಭ ಹಮ್ಮಿಕೊಂಡಿದ್ದು. ನಮಗೆ ಬೇಸಿಗೆ ಶಿಬಿರ ಇಟ್ಕೊಂಡಿದ್ದು ಫಸ್ಟ್ ಎಲ್ಲಾರ್ಗು ಸ್ವಲ್ಪ ಬೇಜಾರಾಗಿತ್ತು. ಆದ್ರೆ ಏನ್ ಹದಿನಾಲ್ಕು ದಿವಸ ತುಂಬಾ ವಿಷಯಗಳ ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಮೊದ್ಲೇ ಕ್ಲಾಸ್ ಇಂದನೂ ನಮಗೆ ತುಂಬಾ ಅನುಕೂಲ ಆಯ್ತು. ನಮಗೆ ಮುಂದೆ ಏನಾರು ಏನಾರು ಕೆಲ್ಸಕ್ಕೆ ಹೋದ್ರೆ ಮತ್ತೆ ಯಾವ್ದಾರು ಎಕ್ಸಾಮ್ಸ್ ಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ಈ ಎಷ್ಟು ವಿಷಯಗಳು ಹೇಳ್ಕೊಟ್ ಮತ್ತೆ ಕಂಪ್ಯೂಟರ್ ಕ್ಲಾಸ್ ಅಲ್ಲಿ ಕಂಪ್ಯೂಟರ್ ಕ್ಲಾಸ್ ಕಂಪ್ಯೂಟರ್ ಬಗ್ಗೆ ನಮಗೆ ಅಷ್ಟು ವಿಷಯ ಗೊತ್ತಿರ್ಲಿಲ್ಲ. ಅದ್ರ ಬಗ್ಗೆ ನಮಗ್ ತುಂಬಾ ಹೇಳ್ಕೊಟ್ರು. ಬೇರೆಯವರೆಲ್ಲ ಬೇರೆ ಕಡೆ ಸುಮ್ನೆ ಎರಡ್ ಮೂರ್ ತಿಂಗ್ಳು ಕಂಪ್ಯೂಟರ್ ಕ್ಲಾಸ್ ಕೇಳ್ಬೇಕು ಅಂತ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ದುಡ್ಡು ಕೊಟ್ಟು ಹೋಗ್ತಿರ್ತಾರೆ. ಆದ್ರೆ ನಮಗೆ ಬೇಸಿಗೆ ಶಿಬಿರದಲ್ಲಿ ಉಚಿತವಾಗಿ ತುಂಬಾ ಸುಲಭವಾಗಿ ಹೇಳ್ಕೊಟ್ರು. ಅದೇ ತುಂಬಾ ಖುಷಿ ಆಯ್ತು ನಮಗೆ ಕಂಪ್ಯೂಟರ್ ಬಗ್ಗೆ ತಿಳ್ಕೊಂಡಿದ್ದು. ಮತ್ತೆ ನಮಗೆ ವೇದ ಮ್ಯಾ ವೇದಿಕ್ ಮ್ಯಾಥಮೆಟಿಕ್ಸ್ ಕೂಡ ಇತ್ತು. ಅದು ನಮಗೆ ಫಸ್ಟ್ ಏನು ಅಂತ ಗೊತ್ತಿರ್ಲಿಲ್ಲ. ಮ್ಯಾಥಮೆಟಿಕ್ಸ್ ಅಂದ್ರೆ ಗಣಿತ ಅಂದ್ರೆ ಹೆದರ್ಕೊಳ್ತಾ ಇದ್ವಿ. ಆದ್ರೆ ನಮಗೆ ಅವತ್ತು ಅವರು ತುಂಬಾ ಸುಲಭವಾಗಿ ಏನಾದ್ರು ಲೆಕ್ಕ ಬಿಡ್ಸೋದಿರ್ಬೋದು, ಏನೇ ಇರ್ಬೋದು, ತುಂಬಾ ಅವ್ರು ಹೇಳ್ಕೊಟ್ಟಿದ್ ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿಯಾಗಿ ಹದಿನಾಲ್ಕು ದಿನಗಳನ್ನ ಕಳೆದು ಇದರದ ಉಪಯೋಗವನ್ನ ಪಡ್ಕೊಂಡಿದ್ದೀರಿ. ಈ ಉಪಯೋಗ ಪಡ್ಕೊಂಡಿದ್ದಕ್ಕೆ ನಾನು ನಿಮಗೆ ಧನ್ಯವಾದ ಹೇಳ್ತಿದ್ದೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ ಎಲ್ಲರಿಗೂ thanks ಅನ್ನ ಧನ್ಯವಾದಗಳನ್ನು ಹೇಳ್ತಾ, ನನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಕೃತಜ್ಞತೆಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ಈ ಸಮಾರಂಭದ ಅಧ್ಯಕ್ಷತೆಯನ್ನು ಒಂದು ಒಳ್ಳೆಯ ಉದ್ದೇಶದಿಂದ ನಮ್ಮ ಹೇಮಂತ್ ಸರ್ ಅವರು ಅವ್ರ ತಲೆಯಲ್ಲಿ ಯಾವಾಗಲೂ ಅಷ್ಟೇ ಏನಾದ್ರೂ ಒಳ್ಳೇದೇ ಓಡ್ತಾ ಇರುತ್ತೆ. ಬರೀ ಶಾಲೆ ಬಗ್ಗೆನೇ ಯೋಚಿಸ್ತಾ ಇರ್ತಾರೆ. ನಿಜವಾಗ್ಲೂ ಆ ಥರ ಟೀಚರ್ಸು ತುಂಬಾ ಅಪರೂಪ ಅಂತ ನಾನು ಖಂಡಿತ ಹೆಮ್ಮೆಯಿಂದ ಹೇಳ್ತೀನಿ. ಅಂತ ಮನ್ಸಿರ್ಲಿಲ್ಲ.